ಎಲ್ಲರಿಗೂ S S C at S S C Kannada G K YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಯಾರ್ಯಾರು ಹೊಸಬರಿದ್ದೀರಾ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. So S S C G D ಪರೀಕ್ಷೆಗೆ ತುಂಬ ದಿನಗಳು ಉಳಿದಿಲ್ಲ. ಸೊ ಇವತ್ತು ನಾನು ಐದುನೂರು ಪ್ರಶ್ನೆಗಳ ಸರಣಿಯಲ್ಲಿ ಪಾರ್ಟ್ ತ್ರೀ ಬಗ್ಗೆ ಕ್ಲಾಸ್ ತಗೋತಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ಕೊನೆವರೆಗೂ ವಿಡಿಯೋನ ನೋಡಿ. ಸೊ ಕೆಲವರು ಪಿ ಡಿ ಎಫ್ ಪ್ರೈಸ್ ಹೇಳಿ ಮೇಡಮ್ ಅಂತ ತುಂಬ ಕೇಳ್ತಿದ್ರು. ಸೊ ನೋಡಿ ಸ್ನೇಹಿತರೆ, ನಿಮ್ಮ ಪಿ ಡಿ ಎಫ್ ಬೇಕಾದರೆ ಸೊ ಈ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಸೊ ಪ್ರೈಸ್ ಕೇವಲ ಒನ್ ನೈನ್ ನೈನ್ಗೆ ನಮ್ಮಲ್ಲಿ ಪಿ ಡಿ ಎಫ್ ದೊರೆಯುತ್ತದೆ ಸ್ನೇಹಿತರೆ. ಸೊ ಯಾವುದೇ ಎಕ್ಸಾಮ್ ಆಗಲಿ, S S C M T S, S S C G D, C G L, C H S L, R P F, R R B, A L P, so ಪ್ರತಿಯೊಂದು ಎಕ್ಸಾಮ್ದು ಕೂಡ ನಮ್ಮಲ್ಲಿ ಪಿ ಡಿ ಎಫ್ ದೊರೆಯುತ್ತದೆ, previous year question paper. So ಮತ್ತು ನಿಮಗೆ ಸೆಲೆಕ್ಷನ್ ಆಗೋವರೆಗೂ ಪಿ ಡಿ ಎಫ್ ಬೇಕು ಅಂದರೆ ಸೊ ಅದು ಕೇವಲ ಟೂ ನೈನ್ ನೈನ್ಗೆ. ಸೊ ಎಷ್ಟೇ ಐದು ವರ್ಷ ಆಗಲಿ, ನಾಲ್ಕು ವರ್ಷ ಆಗಲಿ, ಅಲ್ಲಿವರೆಗೂ ನಾವು ನಿಮಗೆ ಪಿ ಡಿ ಎಫ್ ಬಿಡ್ತೀವಿ. ಸೊ ನಿಮ್ಮ ಸೆಲೆಕ್ಷನ್ ಆಗೋವರೆಗೂ ಕೂಡ ನಾವು ಫ್ರೀ ಪಿ ಡಿ ಎಫ್ ನಿಮಗೆ ಬೇಕಾದಲ್ಲಿ so one time two nine nine pay ಮಾಡಿದ್ರೆ ಸೆಲೆಕ್ಷನ್ ಆಗೋವರೆಗೂ ಫ್ರೀ ಪಿ ಡಿ ಎಫ್ ಬಿಡ್ತೀವಿ. So with current affairs, daily current affairs P D F ಕೂಡ ಬಿಡ್ತೀವಿ. ಸೊ ನಿಮಗೆ ಬೇಕಾದಲ್ಲಿ ನೀವು ಪರ್ಚೇಸ್ ಮಾಡ್ಕೋಬೋದು. ಸೊ ಪ್ರೈಸ್ ಜ ಪ್ರೈಸ್ ತುಂಬ ಕಡಿಮೆ ಇದೆ ಸ್ನೇಹಿತರೆ. ಸೊ ಬೇರೆ ಕಡೆ ನೋಡ್ಬೋದು, ಫೋರ್ ನೈನ್ ನೈನ್ ಇದೆ, ಸಿಕ್ಸ್ ನೈನ್ ನೈನ್ ಇದೆ. ಸೊ ನಮ್ಮಲ್ಲಿ ಪ್ರೈಸ್ ಹಾಗೆಲ್ಲ ಹೈ ಇಲ್ಲ. ಸೊ ಕೇವಲ ಒನ್ ನೈನ್ ನೈನ್ ಸೆಲೆಕ್ಷನ್ ಆಗೋವರೆಗೂ ಫ್ರೀ ಪಿ ಡಿ ಎಫ್ ಅಂದರೆ ಕೇವಲ ಟೂ ನೈನ್ ನೈನ್. ಸೊ ನೀವು ಪರ್ಚೇಸ್ ಮಾಡ್ಕೋಬಹುದು. ಸೊ ಯಾರಿಗೂ ಫೋರ್ಸ್ ಇಲ್ಲ ಸ್ನೇಹಿತರೆ. ಸೊ ಎಕ್ಸಾಮ್ ತುಂಬ ಹತ್ತಿರ ಇದ್ದರೆ ಸೊ ಕೆಲವು ಅವಕಾಶಗಳು ಪದೇ ಪದೇ ಸಿಗಲ್ಲ ಸ್ನೇಹಿತರೆ, ಹಾಗಾಗಿ ಹೇಳ್ತಿದ್ದೀನಿ. ಸೊ ನಿಮಗೆ ಬೇಕಾದಲ್ಲಿ ಕಾಂಟ್ಯಾಕ್ಟ್ ಮಾಡಿ ನೀವು ಪಿ ಡಿ ಎಫ್ನ ಪಡ್ಕೊಳ್ಳಿ. ಬನ್ನಿ ಕ್ಲಾಸ್ ಸ್ಟಾರ್ಟ್ ಮಾಡೋಣ. ಕಂಟಿನ್ಯೂ. ನಿನ್ನೆ ಪಾರ್ಟ್ ಟು ಆಗಿತ್ತಲ್ವ, ಸೊ ಇದು ಪಾರ್ಟ್ ತ್ರೀ. ಪ್ರಶ್ನೆ ಎರಡು ನೂರ ಒಂದು, ಜುಲೈ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ National Institute for Transforming India ಅಂದರೆ ನೀತಿ ಆಯೋಗ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಯಾರು ಅಧಿಕಾರ ವಹಿಸಿಕೊಂಡರು? ಸೊ ಇದು ಸರಿಯಾದ ಉತ್ತರ ಪರಮೇಶ್ವರನ್ ಅಯ್ಯರ್. ಪ್ರಶ್ನೆ ಎರಡು ನೂರ ಎರಡು, ರಾಜ್ಯ ವಿಧಾನಸಭೆಯ ಲೆಜಿಸ್ಲೇಟಿವ್ ಡ್ಯಾಶ್ ಕೌನ್ಸಿಲ್ ರಾಜ್ಯದ ಶಾಸಕಾಂಗದಲ್ಲಿರುವ ಒಟ್ಟು ಸದಸ್ಯರ ಸಂಖ್ಯೆ ಮತ್ತು ಯಾವುದೇ ಸಂದರ್ಭದಲ್ಲಿ ನಲವತ್ತಕ್ಕಿಂತ ಕಡಿಮೆ ಸದಸ್ಯರಲ್ಲ. ಸೊ ಇದಕ್ಕೆ ಸರಿಯಾದ ಉತ್ತರ ಮೂರನೇ ಒಂದು. ಪ್ರಶ್ನೆ ಎರಡು ನೂರ ಮೂರು, ಕೆಳಗಿನ ಯಾವ ನಗರವು ಪಾಂಡ್ಯರ ರಾಜಧಾನಿಯಾಗಿತ್ತು? ಸೊ ಇದಕ್ಕೆ ಸರಿಯಾದ ಉತ್ತರ ಮಧುರೈ. ಪ್ರಶ್ನೆ ಎರಡು ನೂರ ನಾಲ್ಕು, ಭಾರತೀಯ ಸಂವಿಧಾನದ ಯಾವ ವಿಧಿಯು ಮೂಲಭೂತ ಕರ್ತವ್ಯಗಳ ಬಗ್ಗೆ ವಿವರಿಸುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಐವತ್ತೊಂದು ಎ ವಿಧಿ. ಪ್ರಶ್ನೆ ಎರಡು ನೂರ ಐದು, ಸಂಗೀತ ನಾಟಕ ಅಕಾಡೆಮಿ ಫೆಲೋಶಿಪ್ ಗೌರವವು ಡ್ಯಾಶ್ ಅನ್ನು ಹೊಂದಿದೆ. ಸೊ ರು ಮೂರು ಲಕ್ಷ ಮತ್ತು ಅದರ ಜೊತೆಗೆ ತಾಮ್ರಪತ್ರ ಮತ್ತು ಅಂಗವಸ್ತ್ರ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡು ನೂರ ಆರು, ತೈಲವನ್ನು ವನಸ್ಪತಿಯನ್ನಾಗಿ ಪರಿವರ್ತಿಸುವುದನ್ನು ಏನೆಂದು ಕರೆಯಲಾಗುತ್ತದೆ? ಸೊ ಇದು ಸರಿಯಾದ ಉತ್ತರ ಹೈಡ್ರೋಜನೀಕರಣ. ಪ್ರಶ್ನೆ ಎರಡು ನೂರ ಏಳು, ಎರಡು ಪಕ್ಷಗಳ ನಡುವಿನ ವ್ಯಾಪಾರ ಒಪ್ಪಂದವನ್ನು ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಸೊ ಇದು ಸರಿಯಾದ ಉತ್ತರ ದ್ವಿಪಕ್ಷೀಯ.
ಪ್ರಶ್ನೆ ಎರಡು ನೂರ ಎಂಟು, ಈ ಕೆಳಗಿನ ಯಾರನ್ನು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಹೊಸ ರಕ್ಷಣಾ ಸಿಬ್ಬಂದಿಯ ಮುಖ್ಯಸ್ಥರಾಗಿ ನೇಮಿಸಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಅನಿಲ್ ಚೌಹಾಣ್. ಸೊ ಪ್ರಸ್ತುತ ಯಾರಿದ್ದಾರೆ ಎಂಬುದನ್ನು ನೋಟ್ ಮಾಡ್ಕೊಳ್ಳಿ. ಸೊ ಕರೆಂಟ್ ಅಫೇರ್ಸ್ ಎರಡು ಸಾವಿರದ ಇಪ್ಪತ್ತೊಂದು ಇರಲಿ, ಇಪ್ಪತ್ತೆರಡು ಇರಲಿ, ಇಪ್ಪತ್ತ್ಮೂರು ಇರಲಿ, ಸೊ ಅದನ್ನೆಲ್ಲ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದರಲ್ಲಿ ಯಾರಿದ್ದಾರೆ ಎಂಬುದನ್ನು ನೀವು ಸ್ವಲ್ಪ ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ ಎರಡು ನೂರ ಒಂಬತ್ತು, ಘನ ಕಾರ್ಬನ್ ಡೈಆಕ್ಸೈಡನ್ನು ಸಾಮಾನ್ಯವಾಗಿ ಡ್ಯಾಶ್ ಎಂದು ಕರೆಯಲಾಗುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಡ್ರೈ ಐಸ್. ಪ್ರಶ್ನೆ ಎರಡು ನೂರ ಹತ್ತು, ಮಹಾವೀರ್ ಜಯಂತಿಯನ್ನು ಡ್ಯಾಶ್ ತಿಂಗಳಲ್ಲಿ ಆಚರಿಸಲಾಗುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಮಾರ್ಚ್ ಏಪ್ರಿಲ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡು ನೂರ ಹನ್ನೊಂದು, ಶಕ್ತಿಯನ್ನು ಉಳಿಸಲು ಮತ್ತು ದೇಶಾದ್ ಸಾರಿ ಡ್ಯಾಶ್ ದೇಶಾದ್ಯಂತ ಪ್ರಚಾರ ಮಾಡಲಾಗುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಲೈಟ್ ಎಮಿಟಿಂಗ್ ಡಯೋಡ್ ಲ್ಯಾಂಪ್ಸ್. ಪ್ರಶ್ನೆ ಎರಡು ನೂರ ಹನ್ನೆರಡು, ಡ್ಯಾಶ್ ಬ್ಯಾಂಕುಗಳು ತಮ್ಮ ಗ್ರಾಹಕರ ಒಡೆತನದಲ್ಲಿದೆ ಮತ್ತು ಒಬ್ಬ ವ್ಯಕ್ತಿ ಒಂದು ಮತದ ಸಹಕಾರ ತತ್ವವನ್ನು ಅನುಸರಿಸುತ್ತದೆ. ಸೊ ಇದು ಸರಿಯಾದ ಉತ್ತರ ಸಹಕಾರಿ. ಪ್ರಶ್ನೆ ಎರಡು ನೂರ ಹದಿಮೂರು, ಗ್ರಾಹಕ ಸಂರಕ್ಷಣಾ ಕಾಯ್ದೆಯು ಭಾರತದಲ್ಲಿ ಡ್ಯಾಶ್ ಶ್ರೇಣಿಯ ಗ್ರಾಹಕ ವಿವಾದಗಳ ಪರಿಹಾರ ಏಜೆನ್ಸಿಗಳನ್ನು ಒದಗಿಸುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಮೂರು ಶ್ರೇಣಿಯ. ಪ್ರಶ್ನೆ ಎರಡು ನೂರ ಹದಿನಾಲ್ಕು, ಹತ್ತೊಂಬತ್ತು ನೂರ ಇಪ್ಪತ್ತರಲ್ಲಿ ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾ ಅನ್ನು ಎಲ್ಲಿ ಸ್ಥಾಪಿಸಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ತಾಷ್ಕೆಂಟ್. ಪ್ರಶ್ನೆ ಎರಡು ನೂರ ಹದಿನೈದು, ಡ್ಯಾಶ್ ಹದಿನೆಂಟುನೂರ ಇಪ್ಪತ್ತೊಂಬತ್ತರಲ್ಲಿ ಸ್ಥಾಪಿಸಲಾಯಿತು. ಇದು ಭಾರತದ ಅತ್ಯಂತ ಹಳೆಯ ಗಾಲ್ಫ್ ಕ್ಲಬ್ ಆಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ರಾಯಲ್ ಕಲ್ಕತ್ತಾ ಗಾಲ್ಫ್ ಕ್ಲಬ್. ಇದು ಭಾರತದ ಅತ್ಯಂತ ಹಳೆಯ ಗಾಲ್ಫ್ ಕ್ಲಬ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡು ನೂರ ಹದಿನಾರು, ಖಾಸಿ ಬೆಟ್ಟಗಳ ಡ್ಯಾಶ್ನಲ್ಲಿರುವ ಮೌನ್ಸಿನ್ ರಾಮ್ ಪ್ರಪಂಚದಲ್ಲಿ ಅತಿ ಹೆಚ್ಚು ಸರಾಸರಿ ಮಳೆಯನ್ನು ಪಡೆಯುತ್ತದೆ. ಸೊ ಇದು ಸರಿಯಾದ ಉತ್ತರ ದಕ್ಷಿಣ ಭಾಗದಲ್ಲಿದೆ. ಪ್ರಶ್ನೆ ಎರಡು ನೂರ ಹದಿನೇಳು, ಈ ಕೆಳಗಿನವುಗಳಲ್ಲಿ ಯಾವುದು ಬ್ಯಾಂಕ್ಗೆ ಆಸ್ತಿಯನ್ನು ರೂಪಿಸುತ್ತದೆ? ಸೊ ಇದು ಸರಿಯಾದ ಉತ್ತರ ಒಂದು ಮತ್ತು ಎರಡು. ಸೊ ಇದರ ಆಪ್ಷನ್ ನಾನು ಬರೆದಿಲ್ಲ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಕ್ವಶನ್ ಆನ್ಸರ್ ಹೇಳ್ತೀನಿ. ಸೊ ಆಪ್ಷನ್ ನಾ ತಂದಿಲ್ಲ, ಸೊ ಎಡಿಟಿಂಗಲ್ಲಿ ಮಿಸ್ಟೇಕ್ ಆಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡು ನೂರ ಹದಿನೆಂಟು, ಕೃಷಿ ಮತ್ತು ಮೀನುಗಾರಿಕೆ ಚಟುವಟಿಕೆ ಯಾವ ವಲಯಕ್ಕೆ ಸೇರಿವೆ? ಸೊ ಇದು ಸರಿಯಾದ ಉತ್ತರ ಪ್ರಾಥಮಿಕ ವಲಯ. ನೆಕ್ಸ್ಟ್ ಕ್ವಶನ್ ಎರಡು ನೂರ ಹತ್ತೊಂಬತ್ತು, ಕೆಳಗಿನ ಯಾವ ಜಾನಪದ ನೃತ್ಯಗಳು ಸ್ಟಿಕ್ ಡ್ಯಾನ್ಸ್ ಎಂದು ಜನಪ್ರಿಯವಾಗಿ ಕರೆಯಲಾಗುತ್ತದೆ? ಸೊ ಇದು ಸರಿಯಾದ ಉತ್ತರ ಕೋಲ ನಾಲ್ಕು. ಪ್ರಶ್ನೆ ಎರಡು ನೂರ ಇಪ್ಪತ್ತು, ಈ ಕೆಳಗಿನ ಯಾವ ರಾಜ್ಯವು ಖೇಲೋ ಇಂಡಿಯಾ ಯೂತ್ ಗೇಮ್ಸ್ ಎರಡು ಸಾವಿರದ ಇಪ್ಪತ್ತೊಂದನ್ನು ಆಯೋಜಿಸಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಹರಿಯಾಣ. ನೆಕ್ಸ್ಟ್ ಕ್ವಶನ್ ಎರಡು ನೂರ ಇಪ್ಪತ್ತೊಂದು, ನಾಲ್ಕನೇ ಪಂಚವಾರ್ಷಿಕ ಯೋಜನೆಯು ಡ್ಯಾಶ್ ವರ್ಷದಲ್ಲಿ ಪ್ರಾರಂಭವಾಯಿತು. ಸೊ ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಅರವತ್ತೊಂಬತ್ತು.
ಪ್ರಶ್ನೆ ಎರಡುನೂರ ಇಪ್ಪತ್ತೆರಡು, ಎರಡು ಸಾವಿರದ ಹದಿನೆಂಟರ ಏಷ್ಯನ್ ಗೇಮ್ಸ್ ಆತಿಥ್ಯ ವಹಿಸಿದವರು? ಸೊ ಅದಕ್ಕೆ ಸರಿಯಾದ ಉತ್ತರ ಇಂಡೋನೇಷ್ಯಾ. ಪ್ರಶ್ನೆ ಎರಡುನೂರ ಇಪ್ಪತ್ತ್ಮೂರು, ಪೈಕಾ ಎಂಬುದು ಡ್ಯಾಶ್ನಲ್ಲಿ ಸಮಾಜದ ಸದಸ್ಯರು ಪ್ರದರ್ಶಿಸುವ ಜಾನಪದ ನೃತ್ಯವಾಗಿದೆ. ಸೊ ಇದು ಸರಿಯಾದ ಉತ್ತರ ಜಾರ್ಖಂಡ್. ಪ್ರಶ್ನೆ ಎರಡುನೂರ ಇಪ್ಪತ್ತ್ನಾಲ್ಕು, ಧನಂಜಯ್ ಯಶವಂತ್ ಚಂದ್ರಚೂಡ್ ಅವರನ್ನು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತದ ಮು ಡ್ಯಾಶ್ ಮುಖ್ಯ ನ್ಯಾಯಮೂರ್ತಿಯಾಗಿ ನೇಮಿಸಲಾಗಿದೆ. ಸೊ ಇದು ಸರಿಯಾದ ಉತ್ತರ ಐವತ್ತನೇ. ಪ್ರಶ್ನೆ ಎರಡುನೂರ ಇಪ್ಪತ್ತೈದು, ರಾಮನವಮಿಯ ಹಬ್ಬವನ್ನು ಹಿಂದೂ ತಿಂಗಳ ಡ್ಯಾಶ್ದಲ್ಲಿ ಆಚರಿಸಲಾಗುತ್ತದೆ. ಸೊ ಇದು ಸರಿಯಾದ ಉತ್ತರ ಚೈತ್ರ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡು ನೂರ ಇಪ್ಪತ್ತಾರು, ಭಾರತವು ತನ್ನ ಕೊನೆಯ ಓ ಡಿ I cricket ವಿಶ್ವಕಪ್ಪನ್ನು ಎರಡು ಸಾವಿರದ ಇಪ್ಪತ್ತೆರಡರಂತೆ ಯಾವ ವರ್ಷದಲ್ಲಿ ಗೆದ್ದುಕೊಂಡಿತು? ಸೊ ಇದು ಸರಿಯಾದ ಉತ್ತರ ಎರಡು ಸಾವಿರದ ಹನ್ನೊಂದು. ಪ್ರಶ್ನೆ ಎರಡು ನೂರ ಇಪ್ಪತ್ತೇಳು, ಡ್ಯಾಶ್ ಸೇರ್ಪಡೆ ಡ್ಯಾಶ್ ಅನ್ನು ತೆಗೆದುಹಾಕುವುದನ್ನು ಒಳಗೊಂಡಿರುವ ರಾಸಾಯನಿಕ ಕ್ರಿಯೆಯನ್ನು ಕಡಿತ ಎಂದು ಕರೆಯಲಾಗುತ್ತದೆ. ಸೊ ಇದು ಸರಿಯಾದ ಉತ್ತರ ಹೈಡ್ರೋಜನ್ ಸೇರ್ಪಡೆ ಆದಾಗ ಆಮ್ಲಜನಕ ತೆಗೆದುಹಾಕುವುದನ್ನು. ಪ್ರಶ್ನೆ ಎರಡು ನೂರ ಇಪ್ಪತ್ತೆಂಟು, ಪದ್ಮಶ್ರೀ ಗೌರವಕ್ಕೆ ಪಾತ್ರರಾದ ಮೊದಲ ಮಂಗಳಮುಖಿ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ನರ್ತಕಿ ನಟರಾಜ್. ಸೊ ಸ್ನೇಹಿತರೆ, ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ನರ್ತಕಿ ನಟರಾಜ್ ಅವರು ಯಾವ ಶಾಸ್ತ್ರೀಯ ನೃತ್ಯಕ್ಕೆ ಸಂಬಂಧ ಹೊಂದಿದ್ದಾರೆ ಅಂತ ಹೇಳಿ. ಪ್ರಶ್ನೆ ಎರಡು ನೂರ ಇಪ್ಪತ್ತೊಂಬತ್ತು, ಭೂಕಂಪದ ಸಮಯದಲ್ಲಿ ಕಂಪನಗಳನ್ನು ಅಳೆಯಲು ಯಾವ ಸಾಧನವನ್ನು ಬಳಸಲಾಗುತ್ತದೆ? ಸೊ ಇದು ಸರಿಯಾದ ಉತ್ತರ ಸಿಸ್ಮೋಗ್ರಾಫ್. ಪ್ರಶ್ನೆ ಎರಡು ನೂರ ಮೂವತ್ತು, ಭಾರತೀಯ ಸಂವಿಧಾನದ ಯಾವ ಆರ್ಟಿಕಲ್ಗಳು ಭಾರತದ ಅಟಾರ್ನಿ ಜನರಲ್ಗೆ ಸಂಬಂಧಿಸಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಆರ್ಟಿಕಲ್ ಎಪ್ಪತ್ತಾರು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡು ನೂರ ಮೂವತ್ತೊಂದು, ಜಿಯಾವುದ್ದೀನ್ ಬರಾನಿ ಡ್ಯಾಶ್ ವರ್ಷದಲ್ಲಿ ತನ್ನ ಕ್ರಾನಿಕಲ್ನ ಮೊದಲ ಆವೃತ್ತಿಯನ್ನು ಬರೆದರು. ಸೊ ಇದು ಸರಿಯಾದ ಉತ್ತರ ಹದಿಮೂರು ನೂರ ಐವತ್ತಾರು. ಪ್ರಶ್ನೆ ಎರಡು ನೂರ ಮೂವತ್ತೆರಡು, ಇವುಗಳಲ್ಲಿ ಯಾವುದು ಮೂಲಭೂತ ಕರ್ತವ್ಯ ಅಲ್ಲ? ಸೊ ಇದು ಸರಿಯಾದ ಉತ್ತರ ನಿಮ್ಮ ಮತವನ್ನು ಚಲಾಯಿಸುವುದು. ಪ್ರಶ್ನೆ ಎರಡು ನೂರ ಮೂವತ್ತ್ಮೂರು, ಈ ಕೆಳಗಿನ ಪ್ರಕಾರದ ಕೈಗಾರಿಕೆಗಳ ಅವುಗಳ ಉದಾಹರಣೆಗಳನ್ನು ಹೊಂದಿಸಿ. ಸೊ ಆನ್ಸರ್ ನೋಡಿ, ಕೃಷಿ ಆಧಾರಿತ ಉದ್ಯಮ, ಇದು ಒಂದು ಜವಳಿ ಉದ್ಯಮ. ಸೊ ಸಾರ್ವಜನಿಕ ವಲಯದ ಉದ್ಯಮ, ಸೊ ಭೇಲ್ ಮತ್ತು ಸೇಲ್ ಇವೆಲ್ಲ ಕಂಪನಿಗಳು. ಪ್ರಶ್ ಆಪ್ಷನ್ ಸಿ ಖಾಸಗಿ ವಲಯದ ಉದ್ಯಮ, ಹೋಟೆಲ್ಗಳು ಮತ್ತು ರೆಸ್ಟೋರೆಂಟ್ಗಳು. ಆಪ್ಷನ್ ಡಿ ಖನಿಜ ಆಧಾರಿತ ಉದ್ಯಮ, ಕಬ್ಬಿಣ ಮತ್ತು ಉಕ್ಕಿನ ಉದ್ಯಮ. ಸೊ ಆಪ್ಷನ್ ಡಿ ಸರಿಯಾದ ಉತ್ತರ. ಅಂದರೆ ಸರಿಯಾದ ಉತ್ತರ ಅಂದರೆ ಆಪ್ಷನ್ ಡಿ ಅಲ್ಲ. ಸೊ ಪ್ರತಿಯೊಂದು ಉತ್ತರನ ಮುಂದೆ ಬರ್ದಿದ್ದೀನಿ. ಸೊ ಸರಿಯಾದ ಉತ್ತರ ಆಪ್ಷನ್ ಡಿ. ಪ್ರಶ್ನೆ ಎರಡು ನೂರ ಮೂವತ್ತ್ನಾಲ್ಕು, ಬ್ಯಾಂಕ್ಗಳಿಗೆ ಬ್ಯಾಂಕರ್ ಆಗಿ ಕೂಡ ಕೊನೆಯ ಉಪಾಯದ ಸಾಲದಾತ ಆಗಿ ಕಾರ್ಯನಿರ್ವಹಿಸುತ್ತದೆ. ಸೊ ಇದು ಸರಿಯಾದ ಉತ್ತರ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ಪ್ರಶ್ನೆ ಎರಡು ನೂರ ಮೂವತ್ತೈದು, ಕೇಂದ್ರ ಸರ್ಕಾರವು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ರಾಷ್ಟ್ರೀಯ ಗುಪ್ತಚರ ಗ್ರಿಡ್ ಅಂದರೆ ನ್ಯಾಟ್ ಗ್ರಿಡ್ನ ಹೊಸ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿ ಯಾರನ್ನು ಆಯ್ಕೆ ಮಾಡಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಪಿಯೂಷ್ ಗೋಯಲ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡುನೂರ ಮೂವತ್ತಾರು, ಡ್ಯಾಶ್ ಆಮದು ಮತ್ತು ರಫ್ತುಗಳನ್ನು ನಿರ್ಬಂಧಿಸಿದ ವ್ಯಾಪಾರ ನೀತಿಯಾಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಮುಕ್ತ ವ್ಯಾಪಾರ. ಪ್ರಶ್ನೆ ಎರಡುನೂರ ಮೂವತ್ತೇಳು, dash A B D M ದೇಶದ ಸಮಗ್ರ ಡಿಜಿಟಲ್ ಆರೋಗ್ಯ ಮೂಲಸೌಕರ್ಯ ಬೆಂಬಲಿಸಲು ಅಗತ್ಯವಾದ ಬೆನ್ನೆಲುಬು ಅಭಿವೃದ್ಧಿಪಡಿಸಿದ ಗುರಿಯನ್ನು ಹೊಂದಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಆಯುಷ್ಮಾನ್ ಭಾರತ್ ಡಿಜಿಟಲ್ ಮಿಷನ್. ಪ್ರಶ್ನೆ ಎರಡುನೂರ ಮೂವತ್ತೆಂಟು, ತೆಂಗಿನಕಾಯಿ ಸಿಪ್ಪೆಯ ಡ್ಯಾಶ್ ಅಂಗಾಂಶದಿಂದ ಮಾಡಲ್ಪಟ್ಟಿದೆ. ಸೊ ಇದು ಸರಿಯಾದ ಉತ್ತರ ಸ್ಕ್ಲೈರಂಕೈಮಾ. ಪ್ರಶ್ನೆ ಎರಡುನೂರ ಮೂವತ್ತೊಂಬತ್ತು, ಪ್ಲಾಸಿ ಕದನ ನಡೆದ ವರ್ಷ ಯಾವುದು? ಸೊ ಇದು ಸರಿಯಾದ ಉತ್ತರ ಹದಿನೇಳುನೂರ ಐವತ್ತೇಳು. ಪ್ರಶ್ನೆ ಎರಡುನೂರ ನಲವತ್ತು, ಎರಡು ಸಾವಿರದ ಹನ್ನೊಂದರ ಜನಗಣತಿಯ ಘೋಷಣೆ ಯಾವುದು? ಸೊ ಇದು ಸರಿಯಾದ ಉತ್ತರ ನಮ್ಮ ಜನಗಣತಿ ನಮ್ಮ ಭವಿಷ್ಯ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡುನೂರ ನಲವತ್ತೊಂದು, ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡಕ್ಕೆ ಕಾರಣವಾದವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಜನರಲ್ ಡಯರ್. ಈ ಪ್ರಶ್ನೆ ಅಂತೂ ತುಂಬ ಸಾರಿ ಕೇಳಿದ್ದಾರೆ. ಪ್ರಶ್ನೆ ಎರಡುನೂರ ನಲವತ್ತೆರಡು, ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರ ಹೊತ್ತಿಗೆ ಭಾರತದಲ್ಲಿ ಕಾನೂನು ಮತ್ತು ನ್ಯಾಯಕ್ಕಾಗಿ ಕೇಂದ್ರ ಸಚಿವರಾದವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಕಿರಣ್ ರಿಜಿಜು. ಪ್ರಶ್ನೆ ಎರಡುನೂರ ನಲವತ್ತ್ಮೂರು, ಸಂಸದೀಯ ಪ್ರಕ್ರಿಯೆಯಲ್ಲಿ ಕೋರಮ್ ಅನ್ನು ಡ್ಯಾಶ್ ಎಂದು ಅರ್ಥೈಸಿಕೊಳ್ಳಬಹುದು. ಸೊ ಇದು ಸರಿಯಾದ ಉತ್ತರ ಸದನದ ವ್ಯವಹಾರವನ್ನು ನಡೆಸಲು ಕನಿಷ್ಠ ಸಂಖ್ಯೆಯ ಸಾಮರ್ಥ್ಯ. ಪ್ರಶ್ನೆ ಎರಡುನೂರ ನಲವತ್ತ್ನಾಲ್ಕು, ತಮಿಳು ಪ್ರದೇಶದಲ್ಲಿ ಗುಲಾಮರನ್ನು ಒಳಗೊಂಡಂತೆ ಭೂರಹಿತ ಕಾರ್ಮಿಕರನ್ನು ಸಂಗಮ ಯುಗದಲ್ಲಿ ಡ್ಯಾಶ್ ಎಂದು ಕರೆಯುತ್ತಿದ್ದರು. ಸೊ ಇದು ಸರಿಯಾದ ಉತ್ತರ ಕಡೈಸಿಯರ್ ಮತ್ತು ಆದಿಮಾಯಿ. ಪ್ರಶ್ನೆ ಎರಡುನೂರ ನಲವತ್ತೈದು, ಈ ಕೆಳಗಿನ ಯಾವ ಆಟ ಅಥವಾ ಕ್ರೀಡೆಗಳಲ್ಲಿ ಶೂಟಿಂಗ್ ಗಾರ್ಡ್ ಪದವನ್ನು ಬಳಸುತ್ತಾರೆ? ಸೊ ಇದು ಸರಿಯಾದ ಉತ್ತರ ಬಾಸ್ಕೆಟ್ಬಾಲ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡುನೂರ ನಲವತ್ತಾರು, ಎರಡು ಸಾವಿರದ ಇಪ್ಪತ್ತೆರಡರ ಚುನಾವಣೆಯ ನಂತರ ಯಾರು ಪಂಜಾಬ್ನ ಮುಖ್ಯಮಂತ್ರಿಯಾದರು? ಸೊ ಇದಕ್ಕೆ ಸರಿಯಾದ ಉತ್ತರ ಭಗವಂತ್ ಮಾನ್. ಪ್ರಸ್ತುತ ನೋಡ್ಕೊಳ್ಳಿ. ಪ್ರಶ್ನೆ ಎರಡುನೂರ ನಲವತ್ತೇಳು, ಕ್ರಿಮಿನಲ್ ಪ್ರೊಸೀಜರ್ ಕೋಡನ್ನು ಭಾರತದಲ್ಲಿ ಡ್ಯಾಶ್ ವರ್ಷದಲ್ಲಿ ಜಾರಿಗೆ ತರಲಾಯಿತು. ಸೊ ಇದು ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಎಪ್ಪತ್ತ್ಮೂರು. ಪ್ರಶ್ನೆ ಎರಡುನೂರ ನಲವತ್ತೆಂಟು, ಮೊದಲ ಬಾರಿ ಖೇಲೋ ಇಂಡಿಯಾ ಯೂನಿವರ್ಸಿಟಿ ಗೇಮ್ಸನ್ನು ಕೆಳಗಿನ ಯಾವ ರಾಜ್ಯದಲ್ಲಿ ಆಯೋಜಿಸಲಾಗಿದೆ? ಸೊ ಇದು ಸರಿಯಾದ ಉತ್ತರ ಒಡಿಶಾ. ಪ್ರಶ್ನೆ ಎರಡುನೂರ ನಲವತ್ತೊಂಬತ್ತು, ಗುರು ಬಿಪಿನ್ ಸಿಂಗ್ ಅವರು ಯಾವ ನೃತ್ಯ ಪ್ರಕಾರದಲ್ಲಿ ವಿವಿಧ ಪ್ರಶಸ್ತಿಗಳನ್ನು ಪಡೆದರು? ಸೊ ಇದು ಸರಿಯಾದ ಉತ್ತರ ಮಣಿಪುರಿ. ಪ್ರಶ್ನೆ ಎರಡುನೂರ ಐವತ್ತು, ನರ್ಮದಾ ನದಿಯು ಈ ಕೆಳಗಿನ ಯಾವ ಸ್ಥಳದಲ್ಲಿ ಉಗಮಿಸುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಅಮರಕಂಟಕ ಬೆಟ್ಟಗಳು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡುನೂರ ಐವತ್ತೊಂದು, ವಂಗಲ ಡ್ಯಾಶ್ನ ಪ್ರಸಿದ್ಧ ಜಾನಪದ ನೃತ್ಯವಾಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಮೇಘಾಲಯ ರಾಜ್ಯ. ಪ್ರಶ್ನೆ ಎರಡುನೂರ ಐವತ್ತೆರಡು, ಕೆಳಗಿನ ಯಾವ ಭಾರತೀಯ ರಾಜ್ಯವು ಚೀನಾದೊಂದಿಗೆ ತನ್ನ ಗಡಿಯನ್ನು ಹಂಚಿಕೊಳ್ಳುವುದಿಲ್ಲ? ಸೊ ಇದಕ್ಕೆ ಸರಿಯಾದ ಉತ್ತರ ಉತ್ತರ ಪ್ರದೇಶ. ಪ್ರಶ್ನೆ ಎರಡುನೂರ ಐವತ್ತ್ಮೂರು, ಒಂದು ಮೋಲ್ ಅನಿಲಕ್ಕೆ ಈ ಕೆಳಗಿನ ಯಾವ ಸಮೀಕರಣ ಸರಿಯಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ V one by V two is equal to T one by T two ನಿರಂತರ ಒತ್ತಡದಲ್ಲಿ. ಪ್ರಶ್ನೆ ಎರಡುನೂರ ಐವತ್ನಾಲ್ಕು, ಉತ್ಪಾದನಾ ವಲಯಗಳನ್ನು ಸಾಮಾನ್ಯ ಮತ್ತು ಆರ್ಥಿಕ ಅಭಿವೃದ್ಧಿಯ ಡ್ಯಾಶ್ ಎಂದು ಪರಿಗಣಿಸಲಾಗುತ್ತಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಬೆನ್ನೆಲುಬು. ಪ್ರಶ್ನೆ ಎರಡುನೂರ ಐವತ್ತೈದು, I P R ಹತ್ತೊಂಬತ್ತು ನೂರ ಐವತ್ತಾರು ಡ್ಯಾಶ್ ಪಂಚವಾರ್ಷಿಕ ಯೋಜನೆಯ ಅಡಿಪಾಯವನ್ನು ಹಾಕಿತು. ಸೊ ಇದು ಸರಿಯಾದ ಉತ್ತರ ಎರಡನೇ ಪಂಚವಾರ್ಷಿಕ ಯೋಜನೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡುನೂರ ಐವತ್ತಾರು, ಡ್ಯಾಶ್ ಎಂಬುದು ಎಲೆಕ್ಟ್ರಾನಿಕ್ ಪಾವತಿ ವ್ಯವಸ್ಥೆಯಾಗಿದ್ದು ಅದು ಬ್ಯಾಂಕ್ ಇತರ ಹಣಕಾಸು ಸಂಸ್ಥೆಯ ಗ್ರಾಹಕರಿಗೆ ಹಣಕಾಸು ಸಂಸ್ಥೆಯ ವೆಬ್ಸೈಟ್ ಮೂಲಕ ಹಣಕಾಸಿನ ವಹಿವಾಟುಗಳ ವ್ಯಾಪ್ತಿಯನ್ನು ನಡೆಸಲು ಅನುವು ಮಾಡಿಕೊಡುತ್ತದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಇಂಟರ್ನೆಟ್ ಬ್ಯಾಂಕಿಂಗ್. ಪ್ರಶ್ನೆ ಎರಡುನೂರ ಐವತ್ತೇಳು, ಜೀವಕೋಶವು ಜೀವಿಗಳ ಡ್ಯಾಶ್ ಜೀವಂತ ಭಾಗವಾಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಚಿಕ್ಕದಾದ. ಪ್ರಶ್ನೆ ಎರಡುನೂರ ಐವತ್ತೆಂಟು, ಮೂಲಭೂತ ಕರ್ತವ್ಯಗಳ ಪಟ್ಟಿಯ ಉಪವಿಭಾಗ ಜಿ ಏನು ವ್ಯವಹರಿಸುತ್ತದೆ? ಸೊ ಇದಕ್ಕೆ ಸರಿಯಾದ ಉತ್ತರ ನೈಸರ್ಗಿಕ ಪರಿಸರವನ್ನು ರಕ್ಷಿಸುವುದು ಮತ್ತು ಸುಧಾರಿಸುವುದು. ಪ್ರಶ್ನೆ ಎರಡುನೂರ ಐವತ್ತೊಂಬತ್ತು, ಐದು ದಿನಗಳ ಗಂಗಾ ಮಹೋತ್ಸವವನ್ನು ಉತ್ತರ ಪ್ರದೇಶದ ಯಾವ ನಗರದಲ್ಲಿ ಆಚರಿಸಲಾಗುತ್ತದೆ? ಸೊ ಇದು ಸರಿಯಾದ ಉತ್ತರ ವಾರಣಾಸಿ. ಪ್ರಶ್ನೆ ಎರಡು ನೂರ ಅರವತ್ತು, ಭಾರತದಲ್ಲಿ ಹಸಿರು ಕ್ರಾಂತಿಯ ಗುರಿ. ಸೊ ಇದಕ್ಕೆ ಸರಿಯಾದ ಉತ್ತರ ರಾಷ್ಟ್ರೀಯ ಆಹಾರ ಭದ್ರತೆ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡು ನೂರ ಅರವತ್ತೊಂದು, ಸ್ವಾತಂತ್ರ್ಯದ ನಂತರದ ಅವಧಿಯಲ್ಲಿ ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಭಾರತದಲ್ಲಿ ವೈಯಕ್ತಿಕ ಒಲಿಂಪಿಕ್ ಪದಕವನ್ನು ಗೆದ್ದವರು ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ಖಾಸಬ್ ಜಾಧವ್. ಪ್ರಶ್ನೆ ಎರಡು ನೂರ ಅರವತ್ತೆರಡು, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಘೋಷಿಸಿದಂತೆ ಯುನೈಟೆಡ್ ಕಿಂಗ್ಡಮ್ಗೆ ಭಾರತದ ಮುಂದಿನ ಹೈ ಕಮಿಷನರ್ ಯಾರು? ಸೊ ಇದು ಸರಿಯಾದ ಉತ್ತರ ವಿಕ್ರಮ್ ದೊರೈಸ್ವಾಮಿ. ಪ್ರಶ್ನೆ ಎರಡು ನೂರ ಅರವತ್ತ್ಮೂರು, ಈ ಕೆಳಗಿನ ಯಾವ ನೃತ್ಯ ಪ್ರಕಾರಗಳು ಛತ್ತೀಸ್ಗಢದೊಂದಿಗೆ ಸಂಬಂಧ ಹೊಂದಿಲ್ಲ? ಸೊ ಇದಕ್ಕೆ ಸರಿಯಾದ ಉತ್ತರ ಭಗೋ ಭಾಗೋರಿಯಾ ನೃತ್ಯ. ಇದು ಛತ್ತೀಸ್ಗಢ ರಾಜ್ಯದಲ್ಲ. ಸೊ ಛತ್ತೀಸ್ಗಢ ರಾಜ್ಯದ ಆಪ್ಷನಲ್ಲಿ ಕೊಟ್ಟಿರೋ ನೃತ್ಯಗಳು ನೋಡಿ, ಫಂತಿ ಪಂತಿ, ಪಾಂಡವನಿ, ಸೈಲ ಇವೆಲ್ಲ ಛತ್ತೀಸ್ಗಢ ರಾಜ್ಯದ ನೃತ್ಯಗಳು. ಪ್ರಶ್ನೆ ಎರಡು ನೂರ ಅರವತ್ತ್ನಾಲ್ಕು, ಹ್ಯಾಲೋಜನ್ಗಳ ಹೊರಗಿನ ಶೆಲ್ನಲ್ಲಿ ಕಂಡುಬರುವ ಎಲೆಕ್ಟ್ರಾನ್ಗಳ ಸಂಖ್ಯೆ ಎಷ್ಟು? ಸೊ ಇದಕ್ಕೆ ಸರಿಯಾದ ಉತ್ತರ ಏಳು. ಪ್ರಶ್ನೆ ಎರಡು ನೂರ ಅರವತ್ತೈದು, ಡ್ಯಾಶ್ನಲ್ಲಿ ವಾಸಿಸುವ ಭಿಲ್ ಬುಡಕಟ್ಟು ಉತ್ತರ ಮತ್ತು ಡೆಕ್ಕನ್ ನಡುವಿನ ಪರ್ವತ ಮಾರ್ಗಗಳನ್ನು ನಿಯಂತ್ರಿಸಿತು. ಸೊ ಇದು ಸರಿಯಾದ ಉತ್ತರ ಪಶ್ಚಿಮ ಘಟ್ಟಗಳು. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡು ನೂರ ಅರವತ್ತಾರು, ಭಾರತೀಯ ಸಂವಿಧಾನದಲ್ಲಿ ಎಷ್ಟು ಶೆಡ್ಯೂಲ್ಗಳಿವೆ? ಸೊ ಇದು ಸರಿಯಾದ ಉತ್ತರ ಹನ್ನೆರಡು. ಪ್ರಶ್ನೆ ಎರಡು ನೂರ ಅರವತ್ತೇಳು, ಕೆಳಗಿನ ನಾಲ್ಕರಲ್ಲಿ ಮೂರು ಸಸ್ತನಿಗಳ ಉದಾಹರಣೆಗಳಾಗಿವೆ ಮತ್ತು ಅದರಿಂದ ಒಂದು ಗುಂಪನ್ ಗುಂಪನ್ನು ರೂಪಿಸುತ್ತದೆ. ಆ ಗುಂಪಿಗೆ ಸೇರಿದ ಯಾವುದು? ಸೊ ಇದು ಸರಿಯಾದ ಉತ್ತರ ಪೆಂಗ್ವಿನ್. ಪ್ರಶ್ನೆ ಎರಡು ನೂರ ಅರವತ್ತೆಂಟು, ಚಳಿಗಾಲದ ಮಳೆಯ ಒಟ್ಟು ಮೊತ್ತಕ್ಕೆ ನೀಡಿದ ಸ್ಥಳೀಯ ಹೆಸರನ್ನು ಗುರುತಿಸಿ.
ಸೊ ಇದು ಸರಿಯಾದ ಉತ್ತರ ಮಹಾವತ್. ಪ್ರಶ್ನೆ ಎರಡು ನೂರ ಅರವತ್ತೊಂಬತ್ತು, ಸೂರ್ಯನ ಬೆಳಕು ಭೂಮಿಯನ್ನು ತಲುಪಲು ಸುಮಾರು ಡ್ಯಾಶ್ ನಿಮಿಷಗಳು ತೆಗೆದುಕೊಳ್ಳುತ್ತದೆ. ಸೊ ಇದು ಸರಿಯಾದ ಉತ್ತರ ಎಂಟು ನಿಮಿಷ. ಪ್ರಶ್ನೆ ಎರಡು ನೂರ ಎಪ್ಪತ್ತು, ಎರಡು ಸಾವಿರದ ಹದಿನೆಂಟರಲ್ಲಿ ಕುಚಿಪುಡಿಯಲ್ಲಿ ಸಂಗೀತ ನಾಟಕ ಅಕಾಡೆಮಿ ಪ್ರಶಸ್ತಿಯನ್ನು ಯಾರು ಗೆದ್ದಿದ್ದಾರೆ? ಸೊ ಇದು ಸರಿಯಾದ ಉತ್ತರ ಪಶುರ್ಮತಿ ರಾಮಲಿಂಗ ಶಾಸ್ತ್ರಿ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡುನೂರ ಎಪ್ಪತ್ತೊಂದು, ಭಾರತದ ಎಂಟನೇ ಪಂಚವಾರ್ಷಿಕ ಯೋಜನೆ ಡ್ಯಾಶ್ ಕಾರಣದಿಂದ ವಿಳಂಬ ಆಯಿತು. ಸೊ ಇದು ಸರಿಯಾದ ಉತ್ತರ ಕೇಂದ್ರದಲ್ಲಿ ರಾಜಕೀಯ ಅನಿಶ್ಚಿತತೆ. ಪ್ರಶ್ನೆ ಎರಡುನೂರ ಎಪ್ಪತ್ತೆರಡು, ಭಾರತದ ಯಾವ ರಾಜ್ಯದಲ್ಲಿ ಗೋಚಿ ಹಬ್ಬವನ್ನು ಆಚರಿಸುತ್ತಾರೆ? ಸೊ ಇದು ಸರಿಯಾದ ಉತ್ತರ ಹಿಮಾಚಲ ಪ್ರದೇಶ. ಪ್ರಶ್ನೆ ಎರಡುನೂರ ಎಪ್ಪತ್ತ್ಮೂರು, ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿಗಾಗಿ ರಾಷ್ಟ್ರೀಯ bank National Bank for Agriculture and Rural Development ಅಂದರೆ ನಬಾರ್ಡ್ ಬ್ಯಾಂಕ್ ಸಂಪೂರ್ಣವಾಗಿ ಡ್ಯಾಶ್ ಒಡೆತನದಲ್ಲಿದೆ. ಸೊ ಇದು ಸರಿಯಾದ ಉತ್ತರ ಭಾರತ ಸರ್ಕಾರದ ಒಡೆತನದಲ್ಲಿದೆ. ಪ್ರಶ್ನೆ ಎರಡುನೂರ ಎಪ್ಪತ್ನಾಲ್ಕು, ಸಂಶ್ಲೇಷಿತ ರಸಗೊಬ್ಬರಗಳ ಅತಿಯಾದ ಬಳಕೆ ಡ್ಯಾಶ್ಗೆ ಕಾರಣವಾಗಿದೆ. ಸೊ ಇದು ಸರಿಯಾದ ಉತ್ತರ ಮಣ್ಣಿನ ಅವನತಿ. ಪ್ರಶ್ನೆ ಎರಡು ನೂರ ಎಪ್ಪತ್ತೈದು, ಕೆಳಗಿನವುಗಳಲ್ಲಿ ಕೋನಿಫೆರಸ್ ಕಾಡುಗಳಲ್ಲಿ ಕಂಡುಬರುವ ಮರ ಯಾವುದು? ಸೊ ಇದು ಸರಿಯಾದ ಉತ್ತರ ಕಿಕ್ಕರ್. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡುನೂರ ಎಪ್ಪತ್ತಾರು, ಡ್ಯಾಶ್ ಯೋಜನೆಯು ಮಂಗಳಮುಖಿ ವ್ಯಕ್ತಿಗಳ ಕಲ್ಯಾಣಕ್ಕಾಗಿ ಸಮಗ್ರ ಪುನರ್ವಸತಿಗಾಗಿ ಕ್ರಮಗಳನ್ನು ಒದಗಿಸುವ ಗುರಿಯನ್ನು ಹೊಂದಿದೆ. ಸೊ ಇದು ಸರಿಯಾದ ಉತ್ತರ ಜೀವನೋಪಾಯ ಮತ್ತು ಉದ್ಯಮಕ್ಕಾಗಿ ಅಂಚಿನಲ್ಲಿರುವ ವ್ಯಕ್ತಿಗಳಿಗೆ ಬೆಂಬಲ. ಪ್ರಶ್ನೆ ಎರಡುನೂರ ಎಪ್ಪತ್ತೇಳು, ಫುಟ್ಬಾಲ್ ಆಟದಲ್ಲಿ ಗೋಲ್ ಪೋಸ್ಟ್ಗಳ ನಡುವಿನ ಅಂತರವು ಡ್ಯಾಶ್ ಅದರ ಅಡ್ಡಪಟ್ಟಿಯ ಕೆಳಗಿನ ಅಂಚಿನಿಂದ ನೆಲಕ್ಕೆ ಇರುವ ಅಂತರವು ಡ್ಯಾಶ್ ಆಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ಏಳು ಪಾಯಿಂಟ್ ಮೂವತ್ತೆರಡು ಮೀಟರ್, ಏಳು ಪಾಯಿಂಟ್ ಸಾರಿ ಎರಡು ಪಾಯಿಂಟ್ ನಲವತ್ತ್ನಾಲ್ಕು ಮೀಟರ್. ಪ್ರಶ್ನೆ ಎರಡುನೂರ ಎಪ್ಪತ್ತೆಂಟು, ಜೂನ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತ್ರಿಪುರಾದ ಜುಬ್ ರಾಜನಗರ ಕ್ಷೇತ್ರದಿಂದ ನಡೆದ ಉಪಚುನಾವಣೆಯಲ್ಲಿ ಯಾವ ರಾಜಕೀಯ ನಾಯಕ ಗೆದ್ದರು? ಸೊ ಅದು ಸರಿಯಾದ ಉತ್ತರ ಮಲಿನಾ ದೇಬನಾಥ್. ಪ್ರಶ್ನೆ ಎರಡುನೂರ ಎಪ್ಪತ್ತೊಂಬತ್ತು, ಭಾರತದ ಸಂವಿಧಾನದ ಈ ಕೆಳಗಿನ ಯಾವ ವಿಧಿಗಳಲ್ಲಿ ಭಾರತದ ಅಟಾರ್ನಿ ಜನರಲ್ ಅನ್ನು ರಾಷ್ಟ್ರಪತಿಗಳು ನೇಮಿಸುತ್ತಾರೆ ಎಂದು ಹೇಳುತ್ತದೆ? ಸೊ ಇದು ಸರಿಯಾದ ಉತ್ತರ ವಿಧಿ ಎಪ್ಪತ್ತಾರು. ಪ್ರಶ್ನೆ ಎರಡುನೂರ ಎಂಬತ್ತು, ಪ್ರಾಚೀನ ಕಾಲದಲ್ಲಿ ಡ್ಯಾಶ್ ನದಿಯ ದಕ್ಷಿಣಕ್ಕಿರುವ ಪ್ರದೇಶವನ್ನು ಮಗಧ ಎಂದು ಕರೆಯಲಾಗುತ್ತಿತ್ತು. ಸೊ ಇದಕ್ಕೆ ಸರಿಯಾದ ಉತ್ತರ ಗಂಗಾ ನದಿ. ನೆಕ್ಸ್ಟ್ ಕ್ವಶನ್ ಎರಡುನೂರ ಎಂಬತ್ತೊಂದು, ಎರಡು ಸಾವಿರದ ಇಪ್ಪತ್ತೆರಡರ ಹೊತ್ತಿಗೆ ಭಾರತದಲ್ಲಿ ಎಷ್ಟು ಹೈಕೋರ್ಟ್ಗಳಿವೆ? ಸೊ ಇದಕ್ಕೆ ಸರಿಯಾದ ಉತ್ತರ ಇಪ್ಪತ್ತೈದು. ಪ್ರಶ್ನೆ ಎರಡುನೂರ ಎಂಬತ್ತೆರಡು, ಕೆಳಗಿನವುಗಳಲ್ಲಿ ಯಾರು ಬಿ ಸಿ ಸಿ ಐನ ಮೊದಲ ಅಧ್ಯಕ್ಷರಾಗಿದ್ದರು? ಸೊ ಇದಕ್ಕೆ ಸರಿಯಾದ ಉತ್ತರ R E Grant Gowan. So ಮೊದಲ ಅಧ್ಯಕ್ಷರು ಕೇಳಿದ್ದಾರೆ, ಪ್ರಸ್ತುತನೂ ಕೇಳ್ಬೋದು, ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ ಎರಡುನೂರ ಎಂಬತ್ತ್ಮೂರು, ಎಸ್ ಎಮ್ ಇ ಎಂದರೆ ಸಣ್ಣ ಮತ್ತು ಡ್ಯಾಶ್ ಉದ್ಯಮಗಳು. ಸೊ ಇದಕ್ಕೆ ಸರಿಯಾದ ಉತ್ತರ ಮಧ್ಯಮ ಅವಧಿಯ. ಪ್ರಶ್ನೆ ಎರಡುನೂರ ಎಂಬತ್ನಾಲ್ಕು, ಜೈನರ ದಿಗಂಬರ ಪಂಥದಿಂದ ಡ್ಯಾಶ್ ದಿನಗಳವರೆಗೆ ಪರ್ಯಾಸಸ್ ಪರ್ವ ಆಚರಣೆಗಳನ್ನು ನಡೆಸಲಾಗುತ್ತದೆ. ಸೊ ಇದು ಸರಿಯಾದ ಉತ್ತರ ಹತ್ತು.
ಪ್ರಶ್ನೆ ಎರಡುನೂರ ಎಂಬತ್ತೈದು, ಡ್ಯಾಶ್ ಅನ್ನು ಐದನೇ ಪಂಚವಾರ್ಷಿಕ ಯೋಜನೆಯಲ್ಲಿ ಪರಿಚಯಿಸಲಾಯಿತು. ಸೊ ಇದಕ್ಕೆ ಸರಿಯಾದ ಉತ್ತರ ಕನಿಷ್ಠ ಅಗತ್ಯಗಳ ಕಾರ್ಯಕ್ರಮ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡು ನೂರ ಎಂಬತ್ತಾರು, ಏಷ್ಯನ್ ಗೇಮ್ಸ್ ಎರಡು ಸಾವಿರದ ಹದಿನೆಂಟರ ಸಮಾರೋಪ ಸಮಾರಂಭಕ್ಕೆ ಭಾರತದ ಧ್ವಜಧಾರಿ ಯಾರು? ಸೊ ಇದಕ್ಕೆ ಸರಿಯಾದ ಉತ್ತರ ರಾಣಿ ರಾಮ್ಪಾಲ್. ಪ್ರಶ್ನೆ ಎರಡುನೂರ ಎಂಬತ್ತೇಳು, ಈ ಕೆಳಗಿನ ಯಾವ ಕೇಂದ್ರಾಡಳಿತ ಪ್ರದೇಶಗಳಲ್ಲಿ ಎರಡು ಸಾವಿರದ ಹನ್ನೊಂದರಲ್ಲಿ ಅತಿ ಹೆಚ್ಚು ಸಾಕ್ಷರತೆ ಪ್ರಮಾಣ ದಾಖಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಲಕ್ಷದ್ವೀಪ. ಪ್ರಶ್ನೆ ಎರಡುನೂರ ಎಂಬತ್ತೆಂಟು, ಡ್ಯಾಶ್ ಒಂದು ನಿರ್ದಿಷ್ಟ ಕಾಯಿಲೆಯಿಂದ ಅಕಾಲಿಕವಾಗಿ ಸಾಯುವ ಜನರ ಸಂಖ್ಯೆಯನ್ನು ಅಳೆಯಲು ತಜ್ಞರು ಬಳಸುವ ಸೂಚಕವಾಗಿದೆ. ಸೊ ಇದಕ್ಕೆ ಸರಿಯಾದ ಉತ್ತರ ರೋಗಗಳ ಜಾಗತಿಕ ಹೊರೆ. ಪ್ರಶ್ನೆ ಎರಡುನೂರ ಎಂಬತ್ತೊಂಬತ್ತು, ರೌತ್ ನಾಚ್, ಫಂತಿ ಮತ್ತು ಸುವಾ ಕೆಳಗಿನ ಯಾವ ರಾಜ್ಯದ ನೃತ್ಯ ಶೈಲಿಗಳು? ಸೊ ಇದು ಸರಿಯಾದ ಉತ್ತರ ಛತ್ತೀಸ್ಗಢ. ಪ್ರಶ್ನೆ ಎರಡುನೂರ ತೊಂಬತ್ತು, ಅಟಲ್ ಪಿಂಚಣಿ ಯೋಜನೆ ಎ ಪಿ ವೈ ಅಡಿಯಲ್ಲಿ ಚಂದಾದಾರರ ವಯಸ್ಸು ಡ್ಯಾಶ್ ನಡುವೆ ಇರಬೇಕು. ಸೊ ಇದು ಸರಿಯಾದ ಉತ್ತರ ಹದಿನೆಂಟರಿಂದ ನಲವತ್ತು ವರ್ಷಗಳು. ನೆಕ್ಸ್ಟ್ ಕ್ವಶನ್, ಎರಡುನೂರ ತೊಂಬತ್ತೊಂದು, ಪೂನಾ ಒಪ್ಪಂದದ ಪರಿಣಾಮವಾಗಿ ಹರಿಜನ ಸೇವಕ್ ಸಂಘ ಯಾವಾಗ ಸ್ಥಾಪಿಸಲಾಯಿತು? ಸೊ ಇದಕ್ಕೆ ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಮೂವತ್ತೆರಡು. ಪ್ರಶ್ನೆ ಎರಡುನೂರ ತೊಂಬತ್ತೆರಡು, ನವೆಂಬರ್ ಎರಡು ಸಾವಿರದ ಇಪ್ಪತ್ತೆರಡರಂತೆ ಈ ಕೆಳಗಿನವರಲ್ಲಿ ಯಾರು ಭಾರತದ ಆಂಧ್ರ ಪ್ರದೇಶದ ರಾಜ್ಯಪಾಲರಾಗಿದ್ದಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಬಿಶ್ವಭೂಷಣ್ ಹರಿಚಂದನ್. ಪ್ರಸ್ತುತ ನೋಟ್ ಮಾಡ್ಕೊಳ್ಳಿ. ಪ್ರಶ್ನೆ ಎರಡುನೂರ ತೊಂಬತ್ತ್ಮೂರು, ಕಲ್ಲಿದ್ದಲು ರವಾನೆಯನ್ನು ಪತ್ತೆ ಹಚ್ಚಲು ಈ ಕೆಳಗಿನ ಯಾವ ಮಂತ್ರಿಗಳಿಂದ ಸೇವಾ ಅಪ್ಲಿಕೇಶನ್ ಅನ್ನು ಪ್ರಾರಂಭಿಸಲಾಗಿದೆ? ಸೊ ಇದಕ್ಕೆ ಸರಿಯಾದ ಉತ್ತರ ಪಿಯೂಷ್ ಗೋಯಲ್. ಪ್ರಶ್ನೆ ಎರಡುನೂರ ತೊಂಬತ್ನಾಲ್ಕು, ಅವೋಗಾಡ್ರೋ ಸಂಖ್ಯೆ ಆರು ಪಾಯಿಂಟ್ ಜೀರೋ ಟು ಟು ಎಂಟು ಡ್ಯಾಶ್ ಆಗಿದೆ. Ten twenty three. So ten twenty three ಅಂದರೆ ಸಮನಾಗಿಲ್ಲ, ಟೆನ್ ಮೇಲೆ ಟ್ವೆಂಟಿ ತ್ರೀ ಇದೆ. ಸೊ ಎಡಿಟಿಂಗಲ್ಲಿ ಅದು ಬರಲಿಲ್ಲ, ಹಾಗಾಗಿ ಹಾಗೆ ಬರ್ದಿದ್ದೀನಿ. ಪ್ರಶ್ನೆ ಎರಡುನೂರ ತೊಂಬತ್ತೈದು, ಜ್ವಾಲಾಮುಖಿಯಿಂದ ಭೂಮಿಯ ಮೇಲ್ಮೈಗೆ ಹೊರಹೊಮ್ಮುವ ಶಿಲಾಪಾಕವನ್ನು ಏನೆಂದು ಕರೆಯುತ್ತಾರೆ? ಸೊ ಇದಕ್ಕೆ ಸರಿಯಾದ ಉತ್ತರ ಲಾವಾ. ನೆಕ್ಸ್ಟ್ ಕ್ವಶನ್, ಪ್ರಶ್ನೆ ಎರಡುನೂರ ತೊಂಬತ್ತಾರು, ಎನ್ ಎನ್ ಸುಬ್ರಹ್ಮಣ್ಯಂ ದತ್ತಿ ಪ್ರಶಸ್ತಿ ಸಂಗೀತ ಅಕಾಡೆಮಿ ಮದ್ರಾಸ್ ಪ್ರಶಸ್ತಿ ಎರಡು ಸಾವಿರದ ಹದಿನೈದರಲ್ಲಿ ಡ್ಯಾಶ್ಗೆ ನೀಡಲಾಯಿತು. ಸೊ ಇದಕ್ಕೆ ಸರಿಯಾದ ಉತ್ತರ ಅರ್ಲಮೇಲವಲ್ಲಿ. ಪ್ರಶ್ನೆ ಎರಡುನೂರ ತೊಂಬತ್ತೇಳು, ಭಾರತದಲ್ಲಿ ಗರಿಷ್ಠ ಹಣದುಬ್ಬರವು ಇಪ್ಪತ್ತೈದು ಪಾಯಿಂಟ್ ಎರಡು ಪ್ರತಿಶತದಷ್ಟು ಡ್ಯಾಶ್ ವರ್ಷದಲ್ಲಿ ದಾಖಲಾಗಿದ್ದು, ಮುಖ್ಯವಾಗಿ ಹಿಂದಿನ ವರ್ಷದ ಖಾರಿಫ್ ಬೆಳೆಗಳ ವೈಫಲ್ಯ ಮತ್ತು ಹಿಂದಿನ ವರ್ಷದಲ್ಲಿ ಕಚ್ಚಾ ತೈಲ ಬೆಲೆಗಳ ಹೆಚ್ಚಳಕ್ಕೆ ಕಾರಣವಾಗಿದೆ. ಸೊ ಇದು ಸರಿಯಾದ ಉತ್ತರ ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಿಂದ ಎಪ್ಪತ್ತೈದನೇ ವರ್ಷದಲ್ಲಿ. ಪ್ರಶ್ನೆ ಎರಡುನೂರ ತೊಂಬತ್ತೆಂಟು, ಎಲೆಯ ಕೋಶದಲ್ಲಿ ಪ್ಲಾಸ್ಟಿಡ್ಗಳನ್ನು ಎಲ್ಲಿ ಕಾಣಬಹುದು? ಸೊ ಇದು ಸರಿಯಾದ ಉತ್ತರ ಸೈಟೋಪ್ಲಾಸಂನಲ್ಲಿ. ಪ್ರಶ್ನೆ ಎರಡುನೂರ ತೊಂಬತ್ತೊಂಬತ್ತು, ಕೆಳಗಿನ ವೇದಗಳಲ್ಲಿ ಯಾವುದು ಅತ್ಯಂತ ಹಳೆಯದು? ಸೊ ಇದು ಸರಿಯಾದ ಉತ್ತರ ಋಗ್ವೇದ. ಒಂದೊಂದು ಸಾರಿ ವೇದಗಳಲ್ಲಿ ಅತ್ಯಂತ ಹಳೆಯದಾದ ವೇದ ಯಾವುದು ಅಂತ ಈ ರೀತಿಯೂ ಪ್ರಶ್ನೆ ಕೇಳ್ಬೋದು. ಸೊ ಒಬ್ಬೊಬ್ರಿಗೆ ಕನ್ಫ್ಯೂಷನ್ ಆಗಿಬಿಡುತ್ತೆ, ಪ್ರಶ್ನೆ ಒಂದೇ ರೀತಿ ಕೇಳಲ್ಲ, ಒಂದೇ ಪ್ರಶ್ನೆನ ಬೇರೆ ಬೇರೆ ರೀತಿಯಲ್ಲಿ ಕೇಳ್ತಾರೆ. ಹಾಗಾಗಿ ನೆಕ್ಸ್ಟ್ ಲಾಸ್ಟ್ ಕ್ವಶನ್ ಮೂರು ನೂರು, ಯಾವ ಸಂವಿಧಾನಿಕ ತಿದ್ದುಪಡಿ ಮೂಲಭೂತ ಕರ್ತವ್ಯಗಳನ್ನು ಪರಿಚಯಿಸಿತು? ಸೊ ಇದು ಸರಿಯಾದ ಉತ್ತರ ನಲವತ್ತೆರಡನೇ ತಿದ್ದುಪಡಿ. ಸ್ನೇಹಿತರೆ, ಐದುನೂರು ಪ್ರಶ್ನೆವರೆಗೂ ಮತ್ತೆ ಕಂಟಿನ್ಯೂ ಆಗುತ್ತೆ ಈ ವಿಡಿಯೋ. ಸೊ ನೆಕ್ಸ್ಟ್ ನೂರು ಪ್ರಶ್ನೆಗಳ ಪಾರ್ಟ್ ಫೋರ್ನ ತರ್ತೀನಿ. ಸೊ ಯಾರೂ ಮಿಸ್ ಮಾಡ್ಕೋಬೇಡಿ, ಪರೀಕ್ಷೆ ತುಂಬ ಹತ್ತಿರದಲ್ಲಿದೆ, ಹಾಗಾಗಿ ಹೇಳ್ತಿದ್ದೀನಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ, ಸೊ ಅವ್ರಿಗೆ ಕೂಡ ಯೂಸ್ ಆಗಲಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.